ಫಂಕ್ಷನ್ ಇರ್ಬೋದು, ಬೀಗ್ರೂಟ ಪ್ರತಿಯೊಂದಕ್ಕೂ. ನಾವು ಇವಾಗ ಒಂದು ಮುಂಚೆ ಮರಿನೇ ಮಾರ್ಬಿಡ್ತಿದ್ದೋ, ಇವಾಗ ಒಂದು ಒಂದು ಎರಡು ತಿಂಗಳಿಂದ ನಾವು ಮಟನ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಮಟನ್ ಆರ್ಡ್ರುಗಳು ತೊಗೊತಾ ಇದ್ದೀವಿ.
ಹ್ಮ್
ಮೊನ್ನೆನೂ ಒಂದು ಐನೂರು ಕೆ ಜಿ ಮಟನ್ ಕೊಟ್ಟು ಅವ್ರು ಕೇಳಿದ ಮರಿ ಅವ್ರು ಯಾವ ಸೆಲೆಕ್ಟ್ ಮಾಡ್ತಾರೆ ಆ ಮರಿನ ಹೊಡೆದು ನಾವು ಕೊಡ್ತೀವಿ.
ಇದೆಲ್ಲ ಚಿಕ್ಕದ್ರಿಂದ ತರ್ಬೇಕಾದ್ರೆ ಎಷ್ಟು ಅಮೌಂಟ್ ಇರುತ್ತೆ, ಎಷ್ಟಕ್ಕೆ ತಗೊಬರ್ತೀಯ?
ಇದೆಲ್ಲ ಜಾಸ್ತಿ ಬೀಳ್ ರೈತರ ಹತ್ರ ಇದನ್ನು ನಾವು ಮಾತಾಡ್ಸೋಕ್ಕಾಗಲ್ಲ. ಅಂದರೆ ಇದೇಂಥರ ಮನೇಲಿ ಒಂಥರ ಚಿನ್ನ ಇಟ್ಟಂಗೆ ಇದು.
ಹ್ಮ್
ಇವಾಗ ಚಿನ್ನದ ರೇಟ್ ಗಗನಕ್ಕೆ ಹೆಂಗೆ ಹೋಗ್ತೈತೋ ಹಾಗೆ ನಾಟಿ ವಾತನ ರೇಟು ಗಗನಕ್ಕೆ ಹೋಗ್ತೈತೆ. ನಾವು ಇದನ್ನು ಮಾತಾಡ್ಸೋಕ್ಕಾಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಓಕೆ.
ನಮಗೇನೆ ನಾವು ರೈತರಿಂದ ತಂದ್ರೇ ನಮಗೆ ಅಲ್ಲೇ ಕೆ ಜಿ ಎಂಟುನೂರು ರೂಪಾಯಿ ಹಂಗೆ ಬಿದ್ದೋಗುತ್ತೆ.
ಈ ಟಗರುಗುನು ಅದಕ್ಕೂ ಏನ್ ವ್ಯತ್ಯಾಸ ಇದೆ? ಅಂದ್ರೆ ಈ ರೇಟ್ ಏನಿದೆ, ಆ ಟಗರು ರೇಟ್ ಏನಿದೆ?
ಅದು ಇವಾಗ ಹೇಳೋಕ್ಕಾಗಲ್ಲ, ಇವಾಗ ಹೇಳೋಕ್ಕಾಗಲ್ಲ.
ಹ್ಮ್
ಅದೇನಿದ್ರು ಬಕ್ರೀದ್ಗೆ ಇನ್ನೂ ಮೂರು ತಿಂಗಳಿದೆ. ಮೂರು ತಿಂಗ್ಳು ಆದಮೇಲೆ ಮರಿ ನೋಡಿ ನೀವು. ಇನ್ನೂ ನಮ್ಮ ಹತ್ರ ಮೂವತ್ತ ನಾಲ್ಕು ಸಾವಿರದಿಂದ ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಗಂಟನೂ ಮರಿ ಇದ್ದಾವೆ.
ಹ್ಮ್
ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ನಮ್ಮ ಕಸ್ಟಮರ್ಸ್ ಇಲ್ಲೇ ಬಂದು ತೊಗೊಂಡೋಗ್ತಾರೆ. ನಾವು ಯಾವ ಸಂತೆಗೂ ಎತ್ಕೊಂಡು ಹೋಗಲ್ಲ, ಎಲ್ಲೂ ಎತ್ಕೊಂಡು ಹೋಗಲ್ಲ. ನಮ್ಮ ಎಲ್ಲ ಕಸ್ಟಮರ್ಸು ಹಳೆಬ್ರು ಎಲ್ಲ ಇದ್ದಾರಲ್ಲ, ಅವರೆಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರೆ.
ಓಕೆ, ನಾನು ಕೇಳ್ತಾ ಇರೋದು ಅಲ್ಲಿ ಕೊಂಬಿಗೆ ಕಲರ್ ಹಾಕಿದೆ ಅಲ್ವಾ, ಈ ಟಗರುಗುನು ಆ ಟಗರುಗುನು ಏನ್ ವ್ಯತ್ಯಾಸ?
ಓಕೆ,
ಇದು ಬೇರೆ ಬೇರೆ ತಳಿನಾ ಒಂದೇನಾ?
ಏನು ಎಲ್ಲ ಎಲ್ಲ ಒಂದೇ ತಳಿ. ನಾವು ಅದು ಸುಮ್ಮನೆ ನಮ್ಮ ಇಷ್ಟಪಟ್ಟು ನಾವು ಕಲರ್ ಹಾಕಿದ್ದೀವಿ ಅಷ್ಟೇ. ಎಲ್ಲ ಪೂರ್ತಿ ಟಗರೆ.
ಹ್ಮ್
ಇದು ಓತ, ಇದು ನೋಡಿ ನಾಟಿ ಓತ ಇಲ್ಲಿರೋದು.
ಹ್ಮ್
ಇದು ನಾಟಿ ಓತ, ನಾಟಿ ಟಗರು ಇದೆ. ಎಲ್ಲ ಕಟಿಂಗ್ಗೆ ಇದೆಲ್ಲ. ಏನಿದ್ರು ಫಂಕ್ಷನ್ಗಳಿಗಷ್ಟೇ ಇದೆಲ್ಲ. ದೇವ್ರು ಮಾಡ್ತಾರೆ ಅವರು.
ಓಕೆ, ಅಂದ್ರೆ ಇಲ್ಲಿ ತನಕ ಎಷ್ಟು ಸೇಲ್ ಮಾಡಿದ್ದೀರಾ ಹೇಗೆ ಅಂತ?
ನಮ್ಮಲ್ಲಿ ರೆಗ್ಯುಲರಾಗಿ ಹೋಗ್ತಾ ಇರುತ್ತೆ. ನಾವು ಇವಾಗ ಸೇಲಿಂಗ್ ಮಾಡ್ತಾ ಇಲ್ಲ. ಯೂಶ್ವಲಿ ನಾವೇ ಕಟ್ ಮಾಡ್ತಾ ಇರೋದ್ರಿಂದ ನಮಗೇನು ಮರಿ ನಾವೇ ತರ್ತೀವಿ. ಕೆಳಗಡೆ ನಮ್ದು ಇನ್ನೊಂದು ಶೆಡ್ ಇದೆ, ಅಲ್ಲಿ ತಂದು ಹಾಕ್ಕೊಂಡು ಒಂದು ತಿಂಗಳು ಒಂದೂವರೆ ತಿಂಗಳು ಅಲ್ಲಿ ಇದ್ದು ಆಮೇಲೆ ಮೇಲೆ ಬರುತ್ತೆ. ಇಲ್ಲಿ ನಮ್ಮದು ಇನ್ನೂರ ಇನ್ನೂರೈವತ್ತು ಸಾಕೋ ಜಾಗ ಶೆಡ್ ಇದು.
ಹ್ಮ್ ಹ್ಮ್
ನಮ್ಮ ಕೆಳಗಡೆ ಒಂದು ನೂರು ಸಾಕೋಷ್ಟು ಜಾಗ ಇದೆ. ಸಂತೆಯಿಂದ ತಂದಿದ್ದೆಲ್ಲ ಅಲ್ಲಿ ನಾವು ಹೇಯ್ ಸಂತೆಯಿಂದ ತಂದಿದ್ದೆಲ್ಲ ನಾವು ಅಲ್ಲಿ ಇಟ್ಬಿಟ್ಟು ಅದಕ್ಕೆ ಡಿವಾರ್ಮಿಂಗು ಎಲ್ಲ ನೋಡಿ ರೋಗ ಗೀಗ ಇದೆಯಲ್ಲ ನೋಡ್ಬಿಟ್ಟು ಆಮೇಲೆ ಮೇಲ್ಗಡೆ ತೊಗೊತೀವಿ.
ಓಕೆ, ಎಷ್ಟೋ ಜನ ಹೇಳ್ತಾರೆ ಅಂತ ಹೇಳಿ ಬೆಂಗಳೂರು ಬಿಟ್ಟು ಹಳ್ಳಿಗೆ ಬಂದ್ವಿ, ಹಳ್ಳಿಯಲ್ಲಿ ಈ ಮೇಕೆ ಫಾರ್ಮ್ ಎಲ್ಲ ನೋಡಿದ ತಕ್ಷಣ ಲೈಕ್ ಆಗುತ್ತೆ, ಆ ಹಳ್ಳಿಗೆ ಬಂದು ಮೇಕೆ ಫಾರ್ಮ್ ರೆಡಿ ಮಾಡ್ತೀವಿ, ಬಟ್ ನಮಗೆ ನಾವು ಅಂದ್ಕೊಂಡಿದ್ದಷ್ಟು ಲಾಭ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸೊ ಇವ್ರಿಗೆ ಏನು ಹೇಳ್ತೀರಾ ಅಂತ?
ಹೌದು, ಬಿಸ್ನೆಸ್ ಸ್ಟಾರ್ಟಪ್ಪಲ್ಲೂ ತೊಂದರೆ ಇದ್ದೇ ಇರುತ್ತೆ. ನಮಗೂ ಸಖತ್ ಏಳು ಬೀಳು ಆಯಿತು. ನಾವು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ನಾವು ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ. ಬಟ್ ನಮ್ಮ ಚಿಕ್ಕಪ್ಪ, ನಮ್ಮ ಯಾರು ಅಣ್ಣಂದಿರೆಲ್ಲ ಇಲ್ಲಿ ಮಾಡ್ತಾಯಿದ್ರು. ಸೊ ಅದರಿಂದ ನಮಗೆ ಇದು ತುಂಬ ನನಗೆ ಇದ್ರ ಮೇಲೆ ಆಸಕ್ತಿ ಇದ್ದು ನಾವು ಇದನ್ನು ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನನ್ನ ನನ್ನ ಪ್ರಕಾರ ನನಗೆ ಚೆನ್ನಾಗಿದೆ, ಲಾಭ ಇದೆ.
ಲಾಭ ಲಾಭ ಸಿಗ್ತಿದೆಯಾ?
ಲಾಭ ಇಲ್ಲದೆ ಯಾವುದೂ ಇಲ್ಲ. ಎಲ್ಲ ಬಿಸ್ನೆಸ್ ನಮ್ಮ ಶ್ರದ್ಧೆ, ನಾವು ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಎಲ್ಲ ಲಾಭ ಇದೆ.
ಓಕೆ, ಎಷ್ಟು ಖರ್ಚಾಗುತ್ತೆ ಇದಕ್ಕೆಲ್ಲ ಸಂತು?
ಅಂದರೆ ನಮ್ಮ ಶೆಡ್ಗೆ ಜಾಸ್ತಿ ಖರ್ಚು ಮಾಡಿಬಿಟ್ಟಿದ್ದೀವಿ. ಸ್ಟಾರ್ಟಿಂಗ್ ಹಾಕ್ದಾಗ ನೋಡೋಣ ಅಂತ ಹಾಕ್ಬಿಟ್ಟು ಮೂವತ್ತು ಲಕ್ಷ ಶೆಡ್ಗೆ ಖರ್ಚಾಯಿತು. ಅಂದರೆ ನಾನು ಅನಿಮಲ್ಸ್ ಮೇಲೆ ಬೇರೆ ಹಾಕಿರೋದು. ಮೇಯ್ನು ನಾನು ಹೇಳೋದಿಷ್ಟೇ, ಮೇಯ್ನ್ ಅನಿಮಲ್ಸ್ ಮೇಲೆ ಬಂಡವಾಳ ಜಾಸ್ತಿ ಹಾಕಿ, ಶೆಡ್ಡಿಗೆ ಕಮ್ಮಿ ಹಾಕಿ. ನಂದಿದು ಪರ್ಮನೆಂಟಾಗೇ ಇರಲಿ ಅಂದ್ಬಿಟ್ಟು ನಾನು ಈ ಥರ ನನಗೆ ಹೆಂಗೆ ಇಷ್ಟ ಬಂದಂಗೆ ನಾನು ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಬಟ್ ಇಷ್ಟು ಅದ್ಧೂರಿಯಾಗಿ ಶೆಡ್ಡು ಅವಶ್ಯಕತೆ ಇಲ್ಲ ಅಂತ ನನ್ನ ಲೆಕ್ಕಾಚಾರ. ನಮಗೂ ಕಷ್ಟ ಆಗಬಾರ್ದು, ದಿವಸ ಗುಡ್ಸೋಕ್ಕೆಲ್ಲ ಹಿಂಸೆ ಆಗುತ್ತಲ್ಲ ಅಂತ ನಾವು ಸ್ವಲ್ಪ ಹೈಟೆಕ್ಕಾಗಿ ಮಾಡಿದ್ದೀನಿ ಅಷ್ಟೇ.
ಹ್ಞೂ ಅಂದರೆ ಲಾಭ ಬಂದಿದೆಯಾ ನಿಮಗೆ?
ಹೌದು, ಬಂದಿದೆ. ನಾನು ಆಲ್ರೆಡಿ ಇದು ಎರಡನೇ ಎರಡು ಬ್ಯಾಚ್ ಮಾರಿದ್ದು. ಈ ಶೆಡ್ ಮಾಡಿದ್ಮೇಲೆ ಒಂದು ಬ್ಯಾಚ್ ಬಕ್ರೀದ್ ಬ್ಯಾಚ್ ಮಾರಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಇದು ಬಕ್ರೀದ್ ಬ್ಯಾಚ್. ಇದೇನಿದ್ರು ವರ್ಷಕ್ಕೆ ಒಂದೇ ಸಲ ನಾವು ಇದು ಮಾರಾಟ ಆಗೋದು.
ಹ್ಞೂ
ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು, ಇದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟು. ಇದೇನಿದ್ರು ತ್ರೀ ಮಂತ್ಸು ನಮ್ಮಲ್ಲಿ ರೊಟೇಷನ್ ಆಗ್ತಾ ಇರುತ್ತೆ. ಇದು ಓತಾಗಿರ್ಬೋದು, ನಾಟಿ ಟಗರಾಗಿರ್ಬೋದು, ಕಟ್ಟಿಂಗ್ ಏನಿದೆ ಅವೆಲ್ಲ ನಮ್ಮ ಹತ್ರ ಹೋಗಿ ರೆಗ್ಯುಲರಾಗಿ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದು
ಓಕೆ, ಇದನ್ನ ಇದೆಲ್ಲನೂ ಕೂಡ ನೀವು ಕಟ್ ಮಾಡೇನೆ ಸೇಲ್ ಮಾಡೋದು?
ಹೌದು, ಇದೆಲ್ಲ ಕಟ್ಟಿಂಗೆ ಕೊಡೋದು.
ಹ್ಞೂ
ನಾವು ಇವಾಗ ಮರಿ ಮಾರ್ತಾ ಇಲ್ಲ.
ಓಕೆ, ಕಟ್ಟಿಂಗ್ ಅಂದರೆ ಒಂದು ಕೆ ಜಿಗೆ ಎಷ್ಟು ಬೀಳುತ್ತೆ ಇಲ್ಲಿ ನಿಮ್ಮ?
ಏನಿದ್ರು ಅಂದರೆ ನಾವು ಆರ್ಡ್ರ್ ಇದ್ದಂಗೆ ಕೆ ಜಿ ಒಳಗಡೆ ನೂರು ಕೆ ಜಿ ಒಳಗಡೆ ಇತ್ತು ಅಂದರೆ ಓತ ಒಂದು ಏಳ್ನೂರೈವತ್ತು.
ಹ್ಞೂ ಹ್ಞೂ
ಅಂದರೆ ಇದು ಪ್ಯೂರ್ ನಾಟಿ ಓತ.
ಹ್ಞೂ
ಅವ್ರು ಕೇಳಿದ ಓತನ ನಾವು ಕುಯ್ ಕೊಡ್ತೀವಿ.
ಅಂದರೆ ಜಾಸ್ತಿ ಒಂದು ಕೆ ಜಿ ಎಷ್ಟು ಅಂತ ಹೇಳಿದ್ರೆ?
ಒಂದು ಕೆ ಜಿಗೆ ಏಳ್ನೂರೈವತ್ತು ರೂಪಾಯಿ ಆಗುತ್ತೆ ಮೇಡಮ್.
ಮ್ಯಾಕ್ಸಿಮಮ್ ಏಳ್ನೂರ ಐವತ್ತು.
ನೂರು ಕೆ ಜಿ ಒಳಗಡೆ ಇದ್ದರೆ ಏಳ್ನೂರೈವತ್ತು, ನೂರು ಕೆ ಜಿ ಮೇಲೋಯ್ತು ಅಂದರೆ ಆರ್ಡ್ರು ಏಳ್ನೂರು ರೂಪಾಯಿ ಹಾಕ್ಕೊಡ್ತೀವಿ
ಓಕೆ, ಎಷ್ಟು ದಿನಕ್ಕೆ ಮುಂಚೆನೇ ಆರ್ಡ್ರ್ ಕೊಡಬೇಕಿಲ್ಲಿ?
ಮೇಡಮ್. ಅಟ್ಲೀಸ್ಟ್ ಕನಿಷ್ಠ ಅಂದರೂ ಒಂದು ಟೆನ್ ಡೇಸ್ ಅಥವಾ ಒಂದು ಒಂದು ವೀಕ್ ಮುಂಚೆ ಆರ್ಡ್ರ್ ಕೊಟ್ಟರೆ ನಮ್ಗೆ ಓಕೆ. ಆರ್ಡ್ರ್ ಕೊಟ್ಟು ಅಡ್ವಾನ್ಸ್ ಮಾಡಿಬಿಟ್ಟು ಹೋದರೆ, ಒಂದು ಏನು ನೀವೇನು ಆರ್ಡ್ರ್ ಕೊಟ್ಟಿರ್ತೀರ ಅದರ ಸೆವೆಂಟಿ ಪರ್ಸೆಂಟ್ ಅಡ್ವಾನ್ಸ್ ಮಾಡಿಬಿಟ್ಟು ಹೋದರೆ, ನೀವು ಆಮೇಲೆ ಬಂದು ನಾನು ಕುಯ್ಯೋ ದಿವಸ ಬಂದು ಮಾಲ್ ನೋಡ್ಬಿಟ್ಟೆ ಕುಯ್ಸ್ಕೊಂಡು ಆಮೇಲೆ ಫುಲ್ ಪೇಮೆಂಟ್ ಕ್ಲಿಯರ್ ಮಾಮೂಲಿ ಆ ಪ್ರೊಸೆಸ್ಸು ಕ್ಲಿಯರ್ ಮಾಡಿಬಿಟ್ಟು ನಮ್ಮದೇ ನಮ್ಮ ಕಡೆಯಿಂದ ಡೆಲಿವ್ರಿ ಫ್ರೀ ಆಗಿರುತ್ತೆ.
ಓಕೆ, ಡಿಸ್ಕೌಂಟ್ ಏನಾದರೂ ಕೊಡೋದಾದರೆ ಡೆಲಿವರಿ ಅಷ್ಟೇ ಫ್ರೀ.
ಆ ಡಿಲಿವ್ರಿ ಯಾಕಂದರೆ ಡಿಸ್ಕೌಂಟು ನಾವು ಮಟನಲ್ಲಿ ಯಾವುದೇ ಡಿಸ್ಕೌಂಟ್ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಮತ್ತು ಇದು ದೂರದಿಂದ ಅಂದರೆ ಎಷ್ಟು ಕಿಲೋಮೀಟರ್ ಒಳಗಡೆ ಇದು ನೀವು ಸೇಲ್ ಮಾಡ್ತೀರಾ ಅಂದರೆ ಮಟನ್?
ಯೂಶ್ವಲಿ ನಮಗಿಲ್ಲೆಲ್ಲ ಓಡೋದು ಬ್ಯಾಂಗ್ಳೂರು ಸುತ್ತಮುತ್ತ, ನಮಗಿಲ್ಲಿ ಬಿಡದಿ, ರಾಮನಗರ, ಸಣ್ಣ ಪುಟ್ಟ ಫಂಕ್ಷನ್ನು, ಬೀಗ್ರೂಟ ಯಾವುದಿದ್ರು ನಾವು ನಮ್ಮ ಕಡೆಯಿಂದ ಮಟನ್ ಹೊಡ್ಕೊಡ್ತೀವಿ. ಒಳ್ಳೆ ನಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಮಠ ನೋಡಿಯೋರು ಇದ್ದಾರೆ. ಸೊ ನಮ್ಮವರೇ ಅವ್ರು ಬಂದು ಓಡ್ಕೊಡ್ತಾರೆ.
ಓಕೆ, ಬಟ್ ಸ್ಟಾರ್ಟಿಂಗು ಎಷ್ಟು ಟಗರು ತಂದಿದ್ರಿ?
ಅಂದರೆ ಸ್ಟಾರ್ಟಿಂಗು ಈ ಈ ಶೆಡ್ ಕಟ್ಟೋಕ್ಕೂ ಮುಂಚೆ ನಮ್ಮ ಹತ್ರ ಒಂದು ಇಪ್ಪತ್ತು ಟಗರಿತ್ತು ಅಷ್ಟೇ.
ಹ್ಞೂ
ಸೊ ನಾವು ಲಾರ್ಜ್ ಅಮೌಂಟಲ್ಲಿ ಮಾಡೋಣ ಅಂತ ನಾನು ಎಲ್ಲನೂ ನಮ್ಮ ಸುತ್ತಮುತ್ತ ಊರವರೆಲ್ಲ ಮಾಡಿದ್ದಾರೆ ಸುಮಾರು ಜನ.
ಹ್ಞೂ ಹ್ಞೂ
ಇದು ಎಸ್ಪೆಷಲಿ ಟಗರಿಗೆ ಅಂತ ಮಾಡಿದ್ದಾರೆ.
ಹ್ಞೂ
ಅವ್ರನ್ನ ನೋಡಿ ನಾನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಇನ್ಸ್ಪೈರ್ ಆಗಿ ನಾನು ಒಟ್ಟಿಗೆ ಒಂದು ಹಂಡ್ರೆಡ್ ಬಕ್ರೀದ್ ಟಗರು ನೂರು ಸಾಕೋ ಥರ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದು ಫುಲ್ಲು ನಾಟಿ ಎಲ್ಲ, ಇದೆಲ್ಲ ಕಟ್ಟಿಂಗೆ ನಂತ ಬ್ರೀಡ್.
ಹ್ಞೂ ಇದ್ಯಾವ ಥರ ಮೇಕೆ ಇದು?
ಇದು ಟಗರು ಮೇಡಮ್,
ಹ್ಞೂ
ತುಮಕೂರು ಸೈಡು ಸಿಗೋ ಟಗರು ಇವೆಲ್ಲ.
ಹ್ಞೂ ಇದೆಲ್ಲ ಒಂದೇ ರೇಟನಾ ಇಲ್ಲ ಬೇರೆ ಬೇರೆನಾ?
ಇಲ್ಲ ಮೇಡಮ್, ಇದೆಲ್ಲ ಒಂದು ಇದು ಬೇರೆ ರೇಟು. ನೂರು ಕೆ ಜಿ ಒಳಗಡೆ ಇದ್ದರೆ ಆರುನೂರೈವತ್ತು, ನೂರು ಕೆ ಜಿ ಮೇಲೆ ಹೋಗುತ್ತೆ ಅಂದರೆ ಒಂದು ಹತ್ತತ್ರ ನಿಯರ್ ನೆಗೋಷಿಯಬಲ್ ಮಾಡ್ಬೋದು.
ಹ್ಞೂ ಓಕೆ, ಮತ್ತು ಇದಕ್ಕೆಲ್ಲ ಯಾವ ಥರ ಮೇವು ಕೊಡ್ತೀರಾ, ಹೆಂಗೆ?
ಇದು ಬೆಳಗ್ಗೆ ಕೈ ತಿಂಡಿ ಕೊಡ್ತೀವಿ, ಜೋಳ ಇದ್ದಿದ್ದೇ ಪೀಡ್ಸ್ ಇದೆ, ಹುರುಳಿಕಾಳು ಎಲ್ಲ ಮಿಕ್ಸ್ ಮಾಡಿ ಒಂದು ಕೆ ಜಿ ಗಂಟ ಕೊಡ್ತೀವಿ ಮರಿಗೆ.
ಹ್ಞೂ ಹ್ಞೂ
ಆಮೇಲೆ ಆರು ಗಂಟೆಗೆಲ್ಲ ನಮ್ಮ ಹುಡುಗ ಎದ್ದು ಕ್ಲೀನ್ ಮಾಡ್ಕೊತಾನೆ ನೀಟಾಗೆ.
ಓಕೆ.
ಅದಾದಮೇಲೆ ಒಂಬತ್ತು ಗಂಟೆ ಕರೆಕ್ಟಾಗಿ ಒಣಲ್ ಹಾಕ್ತೀವಿ ರಾಗಿ ಹುಲ್ಲು, ಸೀಸನ್ ಇರೋದ್ರಿಂದ.
ಹ್ಞೂ ಹ್ಞೂ
ತಿರ್ಗಾ ಆಮೇಲೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ನೀರು ಇಡ್ತೀವಿ ಕುಡಿಯೋಕ್ಕೆ.
ಹ್ಞೂ
ಬೇಸಿಗೆ ಅಲ್ಲ ಇವಾಗ, ತುಂಬ ನೀರು ಅವಶ್ಯಕತೆ ಇದೆ. ನೀರು ಕುಡ್ದಾದ್ಮೇಲೆ ತಿರ್ಗಾ ಸಾಯಂಕಾಲ ಮಲ್ಕೊಬಿಡುತ್ತೆ ನೀರು ಕುಡಿದ್ಮೇಲೆ. ಇಮಿಡಿಯೇಟಾಗಿ ಸ್ವಲ್ಪ ಮೇಯ್ತವೆ ನೀರು ಕುಡಿದ್ಮೇಲೆ. ಆಮೇಲೆ ಮಲ್ಕೊಂಡ್ರೆ ಇನ್ನು ಏನಿದೆ ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆ ಮೇವು ಹಾಕ್ತೀವಿ,
ಹ್ಞೂ ರಿಸ್ಕ್ ಏನಿಲ್ಲ ಇದು ಸಾಕೋದು, ಆರಾಮಾಗಿ ಇಬ್ರು ಸಾಕೋಬೋದಾ ಇಷ್ಟನ್ನು?
ಆರಾಮಾಗಿ ಸಾಕೋಬೋದು. ಹುಲ್ಲೊಂದು ಇರಬೇಕಷ್ಟೇ, ಹುಲ್ಲಿದ್ರೆ ಏನೂ ಸಮಸ್ಯೆ ಇಲ್ಲ.
ಓಕೆ, ಹುಲ್ಲೆಲ್ಲ ನೀವು ಎಷ್ಟು ಎಕರೆಗೆ ಹಾಕ್ಬೇಕು ಇಷ್ಟು ಮೇಕೆಗಳನ್ನ ಸಾಕ್ಬೇಕಂದ್ರೆ?
ಅಂದರೆ ನಮ್ಮದು ನಾಲ್ಕು ಎಕ್ ಇಲ್ಲ ನಾಲ್ಕು ಎಕರೆಗೆ ಹಾಕಿದ್ದೀವಿ ಮೇಡಮ್ ಹುಲ್ಲು.
ಹ್ಞೂ ಹ್ಞೂ
ಬಟ್ ಅದು ಸಾಲಲ್ಲ ನಮಗೆ. ನಾವು ರಾಗಿ ಹುಲ್ಲು, ಹುಳ್ಳಿ ಒಟ್ಟು, ನಾವು ಹುಳ್ಳಿ ಒಟ್ಟು ಸೀಸನ್ ಇದ್ದಾಗ ಹಾಕೊತೀವಿ ನಮ್ಮ ಹೊಲದಲ್ಲೇ.
ಹ್ಞೂ
ಬಟ್ ಅದು ನಮಗೆ ಸಾಲಲ್ಲ.
ಇದು ಸೀಮೆ ಹುಲ್ಲು ಅಷ್ಟೇನಾ, ಜೋಳ ಏನಾದರೂ ಕೊಡ್ತೀರಾ ಎಕ್ಸ್ಟ್ರಾ?
ಇಲ್ಲ, ಜೋಳ ಸೀಮೆ ಹುಲ್ಲು ಎಲ್ಲ ರೊಟೇಷನ್ ಬೇಸಲ್ಲಿ ಹಾಕ್ ಹಾಕ್ತೀವಿ.
ಹ್ಞೂ
ಬೆಳಗ್ಗೆ ಹೊತ್ತು ಮಾಮೂಲಿ ರಾಗಿ ಹುಲ್ಲು ಕೊಟ್ಟೆ ಕೊಡ್ತೀವಿ. ರಾಗಿ ಹುಲ್ಲು, ಹುಳ್ಳಿ ಒಟ್ಟು. ನಮ್ಮ ಹತ್ರ ವೆರೈಟಿ ಮೇವಿರೋದ್ರಿಂದ ಮರಿ ಚೆನ್ನಾಗಿ ಬರುತ್ತೆ.
ಹ್ಞೂ
ಒಂದೇ ಮೇವು ಕೊಡಲ್ಲ ನಾವು. ಹೋಗು ಮುಂದಕ್ಕೆ ಹೋಗು, ಅಲ್ಲೇ ಇರೋದು ಮರಿ ಚೆನ್ನಾಗಿರೋದು.
ಇಲ್ಲಿ ಟಗರುಗಳನ್ನ ಹೆಂಗೆ ನೋಡಿ ತಗೊಳ್ತಾರೆ ಅಂದ್ರೆ?